ಚುನಾವಣೆಯಲ್ಲಿ ಮತದಾನ ಮತದಾನ ಬಹಳ ಉತ್ಸಾಹದಿಂದ ನಡೀತಾ ಇದೆ. ತಾವು ಕೂಡ ಎಲ್ಲ ಮತಗಟ್ಟೆಗಳಿಗೆ ಹೋಗಿರ್ತೀರಿ. ನಾನು ಕೂಡ ಸರಿಸುಮಾರು ಐವತ್ತರಿಂದ ಅರವತ್ತು ಬೂತ್ ವಿಸಿಟ್ ಮಾಡಿದ್ದೀನಿ. ಎಲ್ಲ ಕೂಡ ಒಳ್ಳೆ ಪ್ರತಿಕ್ರಿಯೆ ನೀಡ್ತಾ ಇದ್ದಾರೆ. ಎಲ್ಲರೂ ಕೂಡ ಉತ್ಸಾಹದಿಂದ ಮತ ಹಾಕ್ತಾ ಇದ್ದಾರೆ. ಮಧ್ಯಾಹ್ನ ಏನು ಹನ್ನೆರಡು ಗಂಟೆಯಿಂದ ಮೂರು ಗಂಟೆವರೆಗೂ ಸ್ವಲ್ಪ ನಿಧಾನ ಆಯ್ತು ಮತದಾನ ನಡೆಯೋದು. ಬಿಸಿಲು ಜಾಸ್ತಿ ಇತ್ತು, ಅದರಿಂದ ಸ್ವಲ್ಪ ಮತದಾನ ಕಡಿಮೆ ಆಯ್ತು. ಆದ್ರೆ ಈಗ ಉತ್ಸಾಹದಿಂದ ನಡೀತಾ ಇದೆ. ನನಗೆ ಸರಿಸುಮಾರು ನನಗೆ ಈಗ ಬಂದಿರತಕ್ಕಂತ ಮಾಹಿತಿ ಪ್ರಕಾರ ಅರವತ್ತೈದರಿಂದ ಅರವತ್ತೆಂಟು ಪರ್ಸೆಂಟ್ ಆಗಿದೆ. ಆರು ಗಂಟೆ ಒಳಗಡೆ ಅದು ಎಪ್ಪತ್ತ ಮೂರರಿಂದ ಎಪ್ಪತ್ತೈದು ಪರ್ಸೆಂಟ್ ಆಗುವಂತ ಸೂಚನೆಗಳಿದೆ.
ಹೇಗಿದೆ ವಾತಾವರಣ ಹೇಗಿದೆ? ಮತ್ತೆ ಹೊರಗಡೆ ಚುನಾವಣೆ ಅಧಿಕಾರಿಗಳು ಬ್ಯಾಲೆಟ್ ಪೇಪರ್ ಇರ್ಬೋದು, ಅಲ್ಲಿನ ವ್ಯವಸ್ಥೆಗಳಿರ್ಬೋದು.
ವಾ ಎನ್ ಡಿ ಎ ವ್ಯವಸ್ಥೆಗಳು ಬಹಳ ಸುಸೂತ್ರವಾಗಿ ಎಲ್ಲ ಕೂಡ ಎಲ್ಲಾ ಕಡೆ ಕೂಡ ನಡೀತಾ ಇದೆ. ಎಲ್ಲೂ ಕೂಡ ಅಡಚಣೆ ಇಲ್ಲ. ಮುಳಬಾಗಿಲು ತಾಲೂಕಲ್ಲಿ ಆ ಎಲ್ಲೂ ಕೂಡ ಮಾಹಿತಿ ಬಂದಿಲ್ಲ. ಇದುವರೆಗೂ ಕೂಡ ಚುನಾವಣಾ ಬೂತ್ ಏಜೆಂಟರಾಗ್ಲಿ ಅಥವಾ ಬೂತ್ನ ಅಲ್ಲಿನ ಅಫಿಷಿಯಲ್ಸ್ ಆಗ್ಲಿ ಯಾರು ಕೂಡ ತೊಂದರೆ ಕೊಡ್ತಾ ಇಲ್ಲ. ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ. ಜನ ಕೂಡ ಬಹಳ ಉತ್ಸಾಹದಿಂದ ಮೋದಿಗೆ ಹಾಕ್ಬೇಕು ಓಟು ಅಂತಕ್ಕಂಥ ಮಾತಾಡ್ತಾ ಇದ್ದಾರೆ. ನಾವು ಇಲ್ಲಿ ಇಲ್ಲ, ಮೋದಿ ಇಲ್ಲಿ ಸಿಂಬಲ್ ಇಲ್ಲ, ಎನ್ ಡಿ ಎ ಅಭ್ಯರ್ಥಿ ಅಂದ್ರೆ ಈಗ ಗೊತ್ತಾಗಿದೆ ನಮ್ ಕೂಡ, ನಾವು ಕೂಡ ಜೆ ಡಿ ಎಸ್ ಹಾಕ್ತಾ ಇದೀವಿ ಅಂತ ಜನ ಉತ್ಸಾಹದಿಂದ ಹೇಳಿದ್ದಾರೆ. ಹಳ್ಳಿ ಕಡೆ ಬಹಳ ಉತ್ಸಾಹದಿಂದ ಮತದಾನ ನಡೀತಾ ಇದೆ. ಎಲ್ಲ ಹಳ್ಳಿಗಳಲ್ಲೂ ಕೂಡ ಆ ಸರಿಸುಮಾರು ಎಪ್ಪತ್ತೈದರಿಂದ ಎಂಬತ್ತು ಎಪ್ಪತ್ತೈದರಿಂದ ಮೇಲೆ ಮತದಾನ ಆಗತ್ತೆ ಅಂತಕ್ಕಂಥ ನಂಬಿಕೆ ಇದೆ.
ಏನ್ ಸರ್ ನಿರೀಕ್ಷೆ?
ನಿರೀಕ್ಷೆ ನಮ್ಮಲ್ಲಿ ಇಲ್ಲಿ ಆ ನನಗೆ ಈಗಿನ ಮಾಹಿತಿ ಪ್ರಕಾರ ನಾವು ಒಂದು ನಲವ ನಲವತ್ತು ಸಾವಿರ ಲೀಡ್ ಇರ್ತೀವಿ ಅಂತಕ್ಕಂಥದ್ದು, ಕಾಂಗ್ರೆಸ್ಗಿಂತ ನಲವತ್ತು ಸಾವಿರ ಜಾಸ್ತಿ ಇರ್ತೀವಿ ಅಂತಕ್ಕಂಥ ಮಾಹಿತಿ ಇದೆ.
MOODALA KIRANA ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.